ಯಾವಾಗಲೂ ಎಲ್ಲ ವಿಷಯಗಳಲ್ಲಿಯೂ ಭಯವೇ. ಏನು ನಡೀದೆ ಹೋದರೂ ಕೂಡ ನಡೆಯುತ್ತೇನೋ ಅನ್ನುವಂಥ ಭಯ, ಇದು ಏನು ಆಗದೆ ಹೋದರೂ ಕೂಡ ನನ್ನ ಜೀವಿತದಲ್ಲಿ ಇದು ಆಗ್ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಜೀವಿತದಲ್ಲಿ ಏನು ಕೆಟ್ಟದ್ದು ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ಯಾವಾಗಲೂ ನನ್ನ ಆರೋಗ್ಯದಲ್ಲಿ ಕೆಟ್ಟದ್ದು ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಬಿಸ್ನೆಸ್ನಲ್ಲಿ ಕೆಟ್ಟದ್ದು ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಫ್ಯಾಮಿಲಿನಲ್ಲಿ ಕೆಟ್ಟದ್ದು ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಮಕ್ಕಳ ಜೀವಿತದಲ್ಲಿ ಏನಾದರೂ ಕೆಟ್ಟದ್ದು ನಡೆದು ಬಿಡುತ್ತಾ ಅನ್ನುವಂಥ ಭಯ, ರಸ್ತೆಯಲ್ಲಿ ಪ್ರಯಾಣ ಮಾಡ್ಕೊಂಡು ಹೋಗ್ತಿರುವಾಗ ನನಗೆ ಅಪಘಾತ ಆಗ್ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಜೀವಿತದಲ್ಲಿ ಅಹಿತಕರವಾದಂಥ ಘಟನೆಗಳು ನಡೆದು ಬಿಡುತ್ತೇನೋ ಅನ್ನುವಂಥ ಭಯ, ನನ್ನ ಸಾಲಗಳಲ್ಲಿ ಸಿಲುಕಿ ನಾನು ಇನ್ನು ಜೀವನ ಕಳ್ಕೊಂಡ್ಬಿಡ್ತೀನೇನೋ ಅನ್ನುವಂಥ ಭಯ, ಯಾವಾಗಲೂ ಭಯದ ವಾತಾವರಣದಲ್ಲೇ ಬದುಕ್ತಿರುವಂಥ ಪ್ರಿಯ ಸಹೋದರ ಸಹೋದರಿ, ಯಾವುದರ ವಿಷಯದಲ್ಲಿ ಇವತ್ತು ನೀನು ಭಯ ಪಡ್ತಾ ಇದೀಯಾ? ಯಾವುದು ನಡೀದೆ ಹೋದರೂ ಕೂಡ, ಆಗದೆ ಹೋದರೂ ಕೂಡ, ಇನ್ನೂ ಬರದೆ ಹೋದರೂ ಕೂಡ ಇದು ಆಗ್ಬಿಡುತ್ತೇನೋ ಅಂತ ಊಹೆಯಲ್ಲಿ ಭಯಪಟ್ಟುಕೊಂಡು ಯಾಕೆ ಜೀವಿಸ್ತಾ ಇದೀಯಾ? ದೇವ್ರ ವಾಕ್ಯದಲ್ಲಿ ಈ ರೀತಿ ಬರೆದಿದೆ. ಕೀರ್ತನೆಗಳು 34ನೇ ಕೀರ್ತನೆ 4ನೇ ವಚನದಲ್ಲಿ, ನಾನು ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳಲು ಆತನು ಸದುತ್ತರವನ್ನು ಕೊಟ್ಟು ಎಲ್ಲ ಭೀತಿಯಿಂದ ನನ್ನನ್ನು ತಪ್ಪಿಸಿದನು. ದೇವರು ನಿನ್ನನ್ನು ಎಲ್ಲ ಭೀತಿಯಿಂದ ತಪ್ಪಿಸಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆತನು ಸರ್ವಶಕ್ತನಾದ ದೇವರು. ಆತನು ಎಲ್ಲರ ಮೇಲಿರುವವನು. ನಿನ್ನ ಹೃದಯದ ಭಯದ ವೇದನೆಗಳನ್ನೆಲ್ಲ ಅರಿತ ಆತನು. ನಿಮ್ಮ ಜೀವಿತದಲ್ಲಿ ನೀವು ಯೋಚಿಸ್ಬೋದು, ಇಷ್ಟೊಂದು ಕೋಟ್ಯಾಂತರ ಜನರಿರುವಾಗ ನನ್ನನ್ನು ದೇವರು ನಿಜವಾಗ್ಲೂ ನೋಡ್ತಾನ, ನನ್ನ ಈ ಭಯದ ವಾತಾವರಣದಲ್ಲಿ ದೇವರು ನನ್ನನ್ನು ಸಂರಕ್ಷಿಸ್ತಾನ, ದೇವರು ಖಂಡಿತವಾಗ್ಲೂ ನನ್ನ ಜೀವಿತದಲ್ಲಿ ಅತಿಶಯ ಏನಾದರೂ ಮಾಡ್ತಾನ ಅಂತ ಯೋಚನೆ ಮಾಡ್ಬೋದು. ಪ್ರಿಯ ದೇವ್ರ ಮಕ್ಕಳೇ, ದೇವರ ವಾಕ್ಯದಲ್ಲಿ ನಾನು ನಿಮ್ಮನ್ನು ನನ್ನ ಅಂಗೈಗಳಲ್ಲಿ ಚಿತ್ರಿಸಿಕೊಂಡಿದ್ದೇನೆ ಎಂಬುದಾಗಿ ದೇವರು ಹೇಳ್ತಾನೆ. ಪ್ರತಿಯೊಬ್ಬ ನರಪ್ರಾಣಿಯ ಬಗ್ಗೆ ದೇವರಿಗೆ ಮಾಹಿತಿ ಇದೆ. ನೀ ಗರ್ಭದಲ್ಲಿ ಮೂಡುವುದಕ್ಕಿಂತ ಮುಂಚೆ ನಿನ್ನ ಬಗ್ಗೆ ತಿಳಿದ ಆತನು, ನಿನ್ನ ಬಗ್ಗೆ ಅರಿತ ಆತನು, ಆತನು ಒಳ್ಳೆಯ ದೇವರು, ಆತನ ಅದ್ಭುತವಾದ ದೇವರು, ಆತನ ಅತಿಶಯಗಳ ದೇವರು. ಭಯ ಪಡಬೇಡ್ರಿ. ಅಬ್ರಹಾಂ ಲಿಂಕನ್ ಅವರು ಅಮೇರಿಕ ದೇಶದ ಉತ್ತುಂಗ ಸ್ಥಾನದಲ್ಲಿ ಆ ದೇಶದ ಪ್ರೆಸಿಡೆಂಟ್ ಆಗಿ, ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದಂಥವರು. ತಮ್ಮ ಆ ಅಡ್ಮಿನಿಸ್ಟ್ರೇಷನ್ನಲ್ಲಿ ಮಾತ್ರವಲ್ಲದೆ ಸುತ್ತಮುತ್ತಲಿನ ದೇಶಗಳ ರಾಜಕೀಯ ವ್ಯವಸ್ಥೆಯಲ್ಲಿ ಅವರಿಗೆ ಭಯ ಬಂದಾಗೆಲ್ಲ, ಅವರು ಎದುರ್ಕೊಳ್ಳುವಾಗೆಲ್ಲ ಈ ವಾಕ್ಯವನ್ನು ತೆಗೆದು ದೇವರ ಸನ್ನಿಧಾನಕ್ಕೆ ಬರ್ತಿದ್ದರು. ಅವರು ಪ್ರಾರ್ಥಿಸ್ತಾ ಇದ್ರು, ದೇವರೇ ನನ್ನನ್ನು ಸಂರಕ್ಷಿಸು, ಭಯದಿಂದ ಬಿಡುಗಡೆ ಮಾಡುವಂತ ಪ್ರಾರ್ಥಿಸ್ತಾ ಇದ್ರು. ದೇವರು ಅವರನ್ನು ಎಲ್ಲ ಭೀತಿಯಿಂದ ಬಿಡಿಸಿದ, ಎಲ್ಲ ಭಯಗಳಿಂದ ಬಿಡಿಸಿದ. ಅವ್ರು ಏನೇನಕ್ಕೆ ಭಯ ಪಡ್ತಾ ಇದ್ರು ಆ ಭಯಗಳಿಂದೆಲ್ಲ ದೇವರು ಬಿಡಿಸಿ ಅವರ ಆಡಳಿತವನ್ನು ಸಂರಕ್ಷಿಸಿದ, ಅವರ ದೇಶವನ್ನು ಸಂರಕ್ಷಿಸಿದ. ಅವರ ಆಡಳಿತಾವಧಿಯಲ್ಲಿ ದೇವರು ತನ್ನ ಹಸ್ತವನ್ನು ಅವರ ಮೇಲಿಟ್ಟು ಕಾಪಾಡಿದ. ನಿನ್ನ ಜೀವಿತದಲ್ಲಿ ಕೂಡ ದೇವರು ಅದ್ಭುತ ಮಾಡಲಿಕ್ಕಿದ್ದಾನೆ. ನಿನ್ನನ್ನು ಎಲ್ಲ ಭಯಗಳಿಂದ ಬಿಡುಗಡೆ ಮಾಡ್ತಾನೆ. ನಿನ್ನ ಜೀವಿತದಲ್ಲಿ ಏನು ಕೆಟ್ಟದ್ದು ನಡೆದು ಬಿಡುತ್ತೋ ಅನ್ನುವಂಥ ಭಯದಲ್ಲಿ ನೀನು ಇದೆಯಲ್ಲ, ನಿನ್ನ ಆರೋಗ್ಯದ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ, ಮಕ್ಕಳ ವಿಷಯದಲ್ಲಿ, ಬಿಸಿನೆಸ್ ವಿಷಯದಲ್ಲಿ, ಸಭೆ ವಿಷಯದಲ್ಲಿ, ವಿಶ್ವಾಸಿಗಳ ವಿಷಯದಲ್ಲಿ, ಸೇವೆ ವಿಚಾರದಲ್ಲಿ, ಹೀಗೆ ಅನೇಕ ಪ್ರಾಂತ್ಯಗಳಲ್ಲಿ ಏನು ಭಯ ಪಡ್ತಾ ಇದೆಯೋ ನಿನ್ನ ಜೀವಿತದಲ್ಲಿ ದೇವ್ರಿಗೆ ಒಪ್ಪಿಸಿಕೊಡು. ಸತ್ಯವೇದದಲ್ಲಿ 365 ಸಾರಿ ಭಯಪಡಬೇಡ ಎಂಬುದಾಗಿ ಬರೆಯಲ್ಪಟ್ಟಿದೆ. ಕಾರಣ, ಪ್ರತಿದಿನ ದೇವರು ನಿನಗೆ ಹೇಳ್ತಾ ಇದ್ದಾರೆ, ಇದ್ರ ವಿಷಯದಲ್ಲಿ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಇಂಥ ಸಂಕಟಗಳ ವಿಷಯದಲ್ಲಿ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಹಿಂಸೆಗಳ ವಿಷಯದಲ್ಲಿ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ವೈರಿಗಳ ವಿಷಯದಲ್ಲಿ ಭಯಪಡಬೇಡ, ನಾನು ನಿನ್ನೊಂದಿಗಿದ್ದೇನೆ. ಈ ರೀತಿ ದೇವರು ನಿನಗೆ ಹೇಳ್ತಾ ಇದ್ದಾರೆ, ನಾನು ನಿನ್ನನ್ನು ಯಾವುದೇ ಕಷ್ಟ ಸಮಯದಲ್ಲೂ ಕೂಡ ಕೈ ಬಿಡದೆ ನಾನು ನಿನ್ನನ್ನು ಪರಾಂಬರಿಸ್ತೀನಿ ಅಂತ ದೇವರು ಹೇಳ್ತಾ ಇದ್ದಾರೆ. ಸಹೋದರನೇ, ಸಹೋದರಿ, ಆ ಭಯಗಳಿಂದ ಹೊರಗಡೆ ಬಾ, ದೇವ್ರ ಸಮ್ಮುಖದಲ್ಲಿರು. ಅಯ್ಯೋ, ನನಗೆ ಎಷ್ಟೇ ವಾಕ್ಯ ಕೇಳಿಸ್ಕೊಂಡ್ರು ಕೂಡ ಹೇಗೆ ನಾನು ಈ ಭಯದಿಂದ ಹೊರಗಡೆ ಬರಲಿ, ಈ ಭಯ ನನ್ನನ್ನು ಕಾಡ್ತಾ ಇದ್ದಿಲ್ಲ ಅಂತ ನೀನು ಅಳ್ತಾ ಇರ್ಬೋದು. ದೇವ್ರ ಸಮ್ಮುಖಕ್ಕೆ ಹೋಗು, ದೇವ್ರ ಸಮ್ಮುಖದಲ್ಲಿ ಅಳು. ದೇವ್ರ ಕಣ್ಣೀರು ನೋಡುವಂಥ ದೇವರು, ನಿನ್ನ ಹೃದಯದ ವೇದನೆಗಳು ಅರಿಯುವಂಥ ದೇವರು ನಿನ್ನ ಎಲ್ಲ ಭಯಗಳಿಂದ ಬಿಡಿಸಿ ನಿನ್ನ ಸುಖಾವಸ್ಥೆಗೆ ನಡೆಸ್ತಾನೆ, ಸಮಾಧಾನದ ಕಡೆಗೆ ನಡೆಸ್ತಾನೆ, ಸಂತೋಷದ ಕಡೆಗೆ ನಡೆಸ್ತಾನೆ, ನೆಮ್ಮದಿಯ ಕಡೆಗೆ ನಡೆಸ್ತಾನೆ, ಆರೋಗ್ಯದ ಕಡೆಗೆ ನಡೆಸ್ತಾನೆ, ಆಶೀರ್ವಾದದ ಕಡೆಗೆ ನಡೆಸ್ತಾನೆ. ಭಯಪಡಬೇಡ. ದೇವ್ರ ಮೇಲೆ ನಿರೀಕ್ಷೆ ಇರಲಿ, ದೇವ್ರ ಮೇಲೆ ನಂಬಿಕೆ ಇರಲಿ, ದೇವ್ರ ಮೇಲೆ ಅಪಾರವಾದ ನಂಬಿಕೆ ಇಡು. ಅವರನ್ನು ಆತ್ಕೋ. ಅವರು ಎಲ್ಲರ ಮೇಲಿರುವವನು, ಎಲ್ಲ ಕಾರ್ಯಗಳನ್ನ ಕಂಡಾತನು ನಿನ್ನನ್ನು ಭಯಗಳಿಂದ ಬಿಡುಗಡೆ ಮಾಡಿ ನಿನ್ನ ಸುಖಾವಸ್ಥೆಗೆ ನಡೆಸ್ತಾನೆ. ಕೊರತೆ ಎಂಬ ಭಯದಿಂದ ಬಿಡುಗಡೆ ಮಾಡಿ ಸಮೃದ್ಧಿ ಕಡೆಗೆ ನಡೆಸ್ತಾನೆ. ಕತ್ತಲೆ ಎಂಬ ಭಯದಿಂದ ಬಿಡುಗಡೆ ಮಾಡಿ ಬೆಳಕಿನ ಕಡೆಗೆ ನಡೆಸ್ತಾನೆ. ಸಾಲಗಳಿಂದ ಬಿಡುಗಡೆ ಮಾಡಿ ನಿನ್ನನ್ನು ಸಮೃದ್ಧಿ ಕಡೆಗೆ ನಡೆಸ್ತಾನೆ, ಆಶೀರ್ವಾದದ ಕಡೆಗೆ ನಡೆಸ್ತಾನೆ. ಧೈರ್ಯದಿಂದ ಮುಂದೆ ಸಾಗು, ದೇವರೊಂದಿಗೆ ಮುಂದೆ ಸಾಗು. ಭಯದಿಂದ ಬಿಡಿಸುವ ದೇವರು ನಿನ್ನ ದೇವರಾಗಿದ್ದಾನೆ, ನಿನ್ನ ನಡೆಸ್ತಾನೆ. God bless you.